ರಾತ್ರಿ ಅಥವಾ ಸಂಜೆ ಹೊತ್ತು ನಾವು ವಿಶೇಷವಾಗಿ ಸ್ತ್ರೀಯರು ತಲೆಗೂದಲನ್ನು ಬಾಚಬಾರ್ದು, ಅದರಿಂದ ಮನೆಗೆ ಕೆಡಕಾಗತ್ತಂತೆ. ಹೌದಾ? ಸಂಜೆ ಆದಮೇಲೆ, ಸೂರ್ಯಾಸ್ತ ಆದಮೇಲೆ ಹೆಣ್ಮಕ್ಳು ಕೂದಲನ್ನು ಬಾಚಬಾರ್ದು, ಮನೆಗೆ ಕೆಡಕಾಗತ್ತೆ, ಒಳ್ಳೆಯದಲ್ಲ. ಯಾಕೆ? ಅದ್ರ ಹಿಂದಿನ ರಹಸ್ಯ ಏನಿರ್ಬೋದು? ಯಾರಾದರೂ ಸ್ತ್ರೀಯರ ಕೂದಲನ್ನು ಓಪನ್ ಬಿಟ್ಕೊಂಡು ಬಂದಾಗ ಪಟ್ ಅಂತ ಹೇಳ್ತಾರೆ, ಕೂದಲು ಕಟ್ಕೊಳ್ಳಿಮ್ಮ, ಕೂದಲು ಕಟ್ಕೊಳ್ಳಿ ಅಂತ ಹೇಳಿ. ಇದರ ಅರ್ಥ ಏನು ಅಂತಂದರೆ, ಆ ಕೂದಲನ್ನು ಓಪನ್ ಬಿಟ್ಟಂತಹ ಸ್ತ್ರೀಗೆ ನೆಗೆಟಿವ್ ಎನರ್ಜಿ ಬೇಗ ಅಟ್ರಾಕ್ಟ್ ಆಗುತ್ತೆ. ಹೆಣ್ಮಕ್ಳು ಕೂದಲು ಬಾಚ್ತಾ ಇದ್ದರೆ ಆ ಸಂದರ್ಭದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ ಅಂತ ಹೇಳಿ ಸಾಕಷ್ಟು ಹಿರಿಯರು ಹೇಳೋದನ್ನು ನಾವು ಕೇಳಿದ್ದೀವಿ. ಲಕ್ಷ್ಮಿ ಹೊರಟೋಗ್ತಾಳಂತೆ, ಮನೆಗೆ ಬರಲ್ವಂತೆ. ಆ ಆಹಾರದಲ್ಲಿ ಕೂದಲು ಬಂತು ಅಂದರೆ ಅದು ತಿನ್ನೋದಕ್ಕೆ ಯೋಗ್ಯವಲ್ಲ ಅಂತ ಶಾಸ್ತ್ರದಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಹೇಳಲಾಗಿದೆ. ಒಂದು ಕೂದಲು ಬಂತು ಅಂದರೆ ಆ ಆಹಾರ ಸೇವನೆಗೆ ವರ್ಜ್ಯ, ಯೋಗ್ಯವಲ್ಲ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಸರಳ ವಿರಳ ಮಹಾವಾಸ್ತು ಈ ವಿಶೇಷ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ಈ ಕಾರ್ಯಕ್ರಮವನ್ನು, ನನ್ನ ಹೆಸರು sudhendra deshpande guruji ಅಂತ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, for the first time YouTube channel ಅವರು ಒಂದು ಹೊಸ ಫೀಚರ್ ಲಾಂಚ್ ಮಾಡಿದ್ದಾರೆ. ಅದೇನಪ್ಪ ಅಂದರೆ ಜಾಯಿನ್ ಬಟನ್. ಹೌದು ವೀಕ್ಷಕರೇ, ಈ ವಿಡಿಯೋ ಕೆಳಗಡೆನೆ ಕಾಣ್ತಾ ಇದೆ. ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೇ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ವಾಸ್ತು, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ವರೈಟಿ ವರೈಟಿ ಕಂಟೆಂಟನ್ನು ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಕೂಡ ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ಪನ್ನು ಕಾಣಿಕೆಯಾಗಿ ಕೊಡ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಷಯ. ಬಹಳಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ನನಗೆ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ತುಂಬ ನಮ್ಮ ಮನೆಯಲ್ಲಿ ಹಿರಿಯರು ಹೇಳ್ತಾರೆ, ವಯಸ್ಸಾದವ್ರು ಹೇಳ್ತಾರೆ, ಹಾಗೆ ನಾನು ತುಂಬ ಕಡೆ ಕೇಳಿದ್ದೀವಿ, ರಾತ್ರಿ ಅಥವಾ ಸಂಜೆ ಹೊತ್ತು ನಾವು ವಿಶೇಷವಾಗಿ ಸ್ತ್ರೀಯರು ತಲೆಗೂದಲನ್ನು ಬಾಚಬಾರ್ದು, ಅದರಿಂದ ಮನೆಗೆ ಕೆಡಕಾಗತ್ತಂತೆ. ಹೌದಾ? ಇದು ಸತ್ಯನಾ ಸುಳ್ಳ, ಶುಭಾನ ಅಶುಭಾನ ಅಂತ ಕೇಳ್ತಾ ಇದ್ರು. ಅದರ ಬಗ್ಗೆ ಬೆಳಕು ಚೆಲ್ಲುವಂತಹ ವಾಸ್ತು, ಆಧ್ಯಾತ್ಮ, ವೈಜ್ಞಾನಿಕ, ಸೈಂಟಿಫಿಕ್ ಆಗಿ ಕೂಡ ಇದರ ಬಗ್ಗೆ ನಾನು ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆ? ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ಪೂರ್ವಜರು ಆ ಮಾತನ್ನು ಹೇಳ್ತಾ ಬರ್ತಾ ಇದ್ರು. ಅದು ಹಾಗೆ ಪೀಳಿಗೆಯಿಂದ ಪೀಳಿಗೆ ಟ್ರಾನ್ಸ್ಫರ್ ಆಗಿರುವಂಥದ್ದು. ಸಂಜೆ ಆದಮೇಲೆ, ಸೂರ್ಯಾಸ್ತ ಆದಮೇಲೆ ಹೆಣ್ಮಕ್ಳು ಕೂದಲನ್ನು ಬಾಚಬಾರ್ದು, ಮನೆಗೆ ಕೆಡಕಾಗುತ್ತೆ, ಒಳ್ಳೆಯದಲ್ಲ. ಯಾಕೆ, ಅದ್ರ ಹಿಂದಿನ ರಹಸ್ಯ ಏನಿರ್ಬೋದು, ಏನು ಉಲ್ಲೇಖ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಒಂದು, ನೀವು ಅಬ್ಸರ್ವ್ ಮಾಡಿರ್ಬೋದು ವೀಕ್ಷಕರೇ, ಇತ್ತೀಚೆಗೆ ಅದು ಟ್ರೆಂಡ್ ಆಗ್ತಾ ಇದೆ, ಫ್ಯಾಷನ್ ಆಗ್ತಾ ಇದೆ. ಅದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಆದರೂ ಕೂಡ ನಾನು ಎಷ್ಟೋ ಸಲ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ದೇವಸ್ಥಾನಕ್ಕೆ ಹೋದಾಗ ಹೋಮ, ನಾವು ಹೋಮ ಮಾಡಿಸ್ಬೇಕಾದ್ರೆ, ಅಥವಾ ವಾಸ್ತುಗೆ ಹೋದಾಗ, ನಾನು ಕ್ಲೈಂಟ್ಸ್ ಮನೆಗೆ ವಾಸ್ತುಗೆ ಹೋದಾಗಿರಬಹುದು, ಅಥವಾ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪುರೋಹಿತರು, ಅರ್ಚಕರು ಯಾರಾದರೂ ಸ್ತ್ರೀಯರ ಕೂದಲನ್ನು ಓಪನ್ ಬಿಟ್ಕೊಂಡು ಬಂದಾಗ ಪಟ್ ಅಂತ ಹೇಳ್ತಾರೆ, ಕೂದಲು ಕಟ್ಕೊಳ್ಳಿಮ್ಮ, ಕೂದಲು ಕಟ್ಕೊಳ್ಳಿ ಅಂತ ಹೇಳಿ. ಇದರ ಅರ್ಥ ಏನು ಅಂತಂದರೆ, ಅದನ್ನು ಎಲ್ಲರಿಗೂ ತಿಳಿದಂಥ ವಿಷಯ, ಯಾವ ಸ್ತ್ರೀ ಕೂದಲನ್ನು ಓಪನ್ ಬಿಡ್ತಾರೆ, ಆ ಕೂದಲನ್ನು ಓಪನ್ ಬಿಟ್ಟಂತಹ ಸ್ತ್ರೀಗೆ ನೆಗೆಟಿವ್ ಎನರ್ಜಿ ಬೇಗ ಅಟ್ರಾಕ್ಟ್ ಆಗುತ್ತಂತೆ. ಹಾಗಾಗಿ ಪ್ರತಿಯೊಂದು ಗೃಹ ಪ್ರವೇಶ ಇರ್ಬೋದು, ಮುಂಜುವೆ ಇರ್ಬೋದು, ನಾಮಕರಣ ಇರ್ಬೋದು, ಒಂದು ಮದುವೆ ಇರ್ಬೋದು, ಯಾವುದೇ ಫಂಕ್ಷನ್ ಇರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋದಾಗಿರ್ಬೋದು, ಸ್ತ್ರೀಯರಿಗೆ ಹಿರಿಯರು ಹೇಳುವಂಥ ಒಂದೇ ಮಾತು, ದಯಮಾಡಿ ಕೂದಲನ್ನು ಕಟ್ಕೊಳ್ಳಿ, ಓಪನ್ ಬಿಡಬೇಡಿ. ಅದರ ಹಿಂದಿನ ರಹಸ್ಯ ಸ್ಪಷ್ಟವಾಗಿ ನೀವು ಅಧ್ಯಯನ ಮಾಡ್ಬೋದು, ಕೇಳಬಹುದು, ತಿಳ್ಕೊಳ್ಳಬಹುದು. ಯಾರು ಕೂದಲನ್ನು ಓಪನ್ ಬಿಟ್ಟಿರ್ತಾರೆ ಸ್ತ್ರೀ, ಅಂಥ ಸ್ತ್ರೀಗೆ ಬೇಗ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ ಅಂಥೇಳಿ ಸುಮಾರು ಸಲ ನಾವು ಅಲ್ಲಿ ನೋಡ್ತಿರ್ತೀವಿ, ಓದ್ತಿರ್ತೀವಿ, ತಿಳ್ಕೊಂಡಿರ್ತೀವಿ. ಅದನ್ನು ನಾನು ಹೇಳಿದರೆ ನಿಮಗೆ ಇನ್ನೂ ಕೆಲ ವೀಕ್ಷಕರಿಗೆ ಗೊತ್ತಿರಲ್ಲ ಅನಿಸುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನೆಗೆಟಿವ್ ಎನರ್ಜಿ ಹೆಚ್ಚಿನ ಹೈ ಪೀಕಲ್ಲಿರುತ್ತೆ, ತುಂಬ ಅಂದರೆ ತುಂಬ ಪೀಕಲ್ಲಿರುತ್ತೆ ನೆಗೆಟಿವ್ ಎನರ್ಜಿ. ಅದು ಕೆಲವೊಂದು ಸ್ತ್ರೀಯರು ಕೂದಲನ್ನು ಓಪನ್ ಬಿಟ್ಕೊಂಡು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಅಥವಾ ವಾಹನದಲ್ಲಿ ಹೋಗ್ತಾ ಇರ್ತಾರೆ. ಅಂಥವರಿಗೆ ಬೇಗ ಅದು ಅಟ್ರಾಕ್ಟ್ ಆಗುತ್ತೆ. ಅವ್ರು ಫೀಲ್ ಮಾಡ್ತಾರೆ ಯಾವ ರೀತಿ ಅವತ್ತಿನ ದಿನ ಕೈಕಾಲು ಸೆಳೆಯುವಂಥದ್ದು, ಕಿರಿಕಿರಿ, ಸಿಟ್ಟು ಬರುವಂಥದ್ದು, ಸ್ವಲ್ಪ ಡಿಪ್ರೆಷನ್, ಆಂಗ್ಸೈಟಿ ಇಂಥದ್ದೆಲ್ಲ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ನಮ್ಮ ಸನಾತನ ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ ದೇವಸ್ಥಾನದಲ್ಲೂ ಕೂಡ ನೋಡಿ, ನೀವೇ ಅದನ್ನು ಸಾಕಷ್ಟು ಸಲ ಕೇಳಿರ್ತೀರ. ಕೂದಲನ್ನು ಓಪನ್ ಬಿಟ್ಕೊಂಡು ಹೊರಟಾಗ ಅಲ್ಲಿ ಹೇಳೇ ಬಿಡ್ತಾರೆ ಒಳಗಡೆ, ಕೂದಲನ್ನು ಕಟ್ಕೊಳ್ಳಿ ಅಮ್ಮ, ಹಾಗೆ ಬರಬಾರ್ದು, ಕೂದಲು ಕಟ್ಕೊಳ್ಳಿ. ಒಂದು ಪೂಜೆ ಸಂದರ್ಭ ಇರ್ಬೋದು, ಮತ್ತೊಂದಿರ್ಬೋದು. ಹಾಗಾಗಿ ಅದರ ಹಿಂದಿನ ರಹಸ್ಯ. ಇನ್ನು ಸಂಜೆ ಸೂರ್ಯಾಸ್ತದ ನಂತರ ಯಾಕೆ ಕೂದಲನ್ನು ಬಾಚಬಾರ್ದು ಹೆಣ್ಮಕ್ಳು ಅನ್ನೋದರ ವಿಷಯದ ಬಗ್ಗೆ ಆಧ್ಯಾತ್ಮ, ವಾಸ್ತು ಮತ್ತೆ ನಾವು ಸೈಂಟಿಫಿಕ್ ಆಗಿ ಬೆಳಕು ಚೆಲ್ಲೋದಾದರೆ, ರಾತ್ರಿ ಹೊತ್ತು ಸಂಜೆ ಸೂರ್ಯಾಸ್ತದ ನಂತರ ನೆಗೆಟಿವ್ ಎನರ್ಜಿಗಳ ಸಂಚಾರ ಜಾಸ್ತಿ ಇರುತ್ತೆ ವೀಕ್ಷಕರೇ, ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಮೊದಲನೆಯ ರಹಸ್ಯ ಏನಪ್ಪಾ ಅಂತಂದರೆ, ಮಾತೆ ಮಹಾಲಕ್ಷ್ಮಿ ಸಂಜೆ ಗೋಧೂಳಿ ಸಮಯದಲ್ಲಿ ಮನೆಗೆ ಬರುವಂತಹ ಸಮಯ.
ಹೆಣ್ಮಕ್ಳು ಕೂದಲು ಬಾಚ್ತಾ ಇದ್ದರೆ ಆ ಸಂದರ್ಭದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ ಅಂಥೇಳಿ ಸಾಕಷ್ಟು ಹಿರಿಯರು ಹೇಳೋದನ್ನು ನಾವು ಕೇಳಿದ್ದೀವಿ. ಲಕ್ಷ್ಮಿ ಹೊರಟೋಗ್ತಾಳಂತೆ, ಮನೆಗೆ ಬರಲ್ವಂತೆ ಅಂತ. ಹಾಗಾಗಿ ಸೂರ್ಯ ಅಸ್ತ ಆಗೋದ್ರೊಳಗಡೆನೆ ಮುಖ ತೊಳ್ಕೊಂಡು ನೀಟಾಗಿ ತಲೆ ಬಾಚ್ಕೊಂಡು ಗೋಧೂಳಿ ಸಮಯಕ್ಕೆ ನಾವು ದೀಪ ಬೆಳಗುವಂತಹ ವ್ಯವಸ್ಥೆ ಮಾಡ್ಕೋಬೇಕೇ ಹೊರತಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸಂಜೆ ಸೂರ್ಯ ಅಸ್ತ ಆದ ಮೇಲೆ ತಲೆ ಬಾಚ್ಕೊಳ್ಳೋದ್ರಿಂದ ಲಕ್ಷ್ಮಿ ಮನೆಗೆ ಬರಲ್ಲ ಅನ್ನೋದು ಕೂಡ ಒಂದು ನಂಬಿಕೆ ಇದೆ. ಇನ್ನು ಸಾಯಂಕಾಲ ಕತ್ಲಾದ ಮೇಲೆ ಕೂದಲನ್ನ ಬಾಚಿ ಎಲ್ಲೆಂದ್ರಲ್ಲಿ ನಾವು ಎಸ್ದು ಬಿಡ್ತೀವಿ, ಸ್ತ್ರೀಯರು ಎಸ್ದು ಬಿಡ್ತಾರೆ. ಆಗ ಏನಾಗುತ್ತಂತೆ, ಆ ಕೂದಲುಗಳೇನಾದರೂ ಬೇರೆಯವರ ಕೈಗೆ ಸಿಕ್ಕಿದ್ರೆ ಅದನ್ನು ಬೇರೆ ರೀತಿಯಲ್ಲಿ ನೆಗೆಟಿವ್ ಕೆಲಸಗಳಿಗೆ, ವಶೀಕರಣ ಮತ್ತೊಂದು ಮಗದೊಂದು ಕೆಲಸಗಳಿಗೆ ಬಳಸ್ತಾರೆ. ಬಹಳ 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 ಡೇಂಜರಸ್ ಅದು. ಹಾಗಾಗಿ ನಿಮ್ಮ ಕೂದಲು, ವಿಶೇಷವಾಗಿ ಸ್ತ್ರೀಯರ ಕೂದಲು ಬೇರೆಯವರ ಕೈಗೆ ಸಿಗದ ರೀತಿ ನೋಡ್ಕೊಳ್ಳಿ. ಹುಣ್ಣಿಮೆ ಅಮಾವಾಸ್ಯೆ, ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಸಾಯಂಕಾಲ ಈಗ ತಲೆ ಬಾಚುವಂಥ ಅಂದರೆ ಅದು ರೂಢಿ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಅವತ್ತು ಹುಣ್ಣಿಮೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಸಾಯಂಕಾಲ ತಲೆ ಬಾಚ್ಕೋತಾ ಇದ್ರೆ ಅವತ್ತಿನ ದಿನ ಸಾಯಂಕಾಲ ಸೂರ್ಯಾಸ್ತ ಆದಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ನೆಗೆಟಿವ್ ಎನರ್ಜಿ ಸಂಚಾರ ಇರುತ್ತೆ. ಯಾರು ಹುಣ್ಣಿಮೆ ಅಮಾವಾಸ್ಯೆ ದಿನ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಕೂದಲನ್ನು ಓಪನ್ ಬಿಟ್ಕೊಂಡಿರ್ತಾರೆ, ಅವರಿಗೆ ಬೇಗ ನೆಗೆಟಿವ್ ಎನರ್ಜಿ ಪಟ್ಟಂತ ಹಿಡಿಯುತ್ತೆ. ಅದು ಅಲ್ಲದೆ ಅವರು ತಲೆ ಬಾಚ್ಕೊಂಡಿದ್ದನ್ನು ಹೊರಗಡೆ ಕೂದಲು ಎಸ್ದು ಬಿಡ್ತಾರೆ, ಆ ಕೂದಲಿಗೂ ಕೂಡ ನೆಗೆಟಿವ್ ಎನರ್ಜಿ ಹಿಡಿಯುತ್ತೆ. ಈ ರೀತಿಯಾಗಿ ಸೀರೀಸ್ ಆಫ್ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ತುಂಬ ಜಾಗ್ರತೆಯಾಗಿ ಅದನ್ನು ನೋಡ್ಕೋಬೇಕಾಗತ್ತೆ. ಇನ್ನು ಯಾಕೆ ಆ ಹಿಂದಿನ ಕಾಲದಿಂದ ಈ ಒಂದು ಮಾತು ನಡ್ಕೊಂಡ್ಬಂದಿದೆ, ಸಾಯಂಕಾಲ ಆದಮೇಲೆ ಕೂದಲನ್ನು ಬಾಚಬಾರ್ದು ಸ್ತ್ರೀಯರಂತ ಹೇಳಿ. ನೋಡಿ, ಅವಾಗ ಈಗಿನ ರೀತಿಯಾಗಿ ಎಲೆಕ್ಟ್ರಿಕ್ ವಿದ್ಯುತ್ ದೀಪಗಳಿರಲಿಲ್ಲ, ಕರೆಂಟ್ ಇರಲಿಲ್ಲ. ಅಕಸ್ಮಾತ್ ಅವರು ಸಾಯಂಕಾಲದಲ್ಲಿ ಕೂದಲನ್ನು ಬಾಚ್ಕೊಳ್ತಾ ಇದ್ರು ಅಂತ ಇಟ್ಕೊಳ್ಳಿ, ಆ ಕೂದಲುಗಳು ಗೊತ್ತಿಲ್ಲದೇನೆ ನೆಲದ ಮೇಲೆ ಬಿದ್ದು ಆಹಾರದಲ್ಲಿ ಹೋಗುವಂಥ ಸಾಧ್ಯತೆಗಳು ಇತ್ತು. ಆ ಆಹಾರದಲ್ಲಿ ಕೂದಲು ಬಂತು ಅಂದರೆ ಅದು ತಿನ್ನೋದಕ್ಕೆ ಯೋಗ್ಯವಲ್ಲ ಅಂತ ಶಾಸ್ತ್ರದಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಹೇಳಲಾಗಿದೆ. ಒಂದು ಕೂದಲು ಬಂತು ಅಂದರೆ ಆ ಆಹಾರ ಸೇವನೆಗೆ ವರ್ಜ್ಯ, ಯೋಗ್ಯವಲ್ಲ. ಹಾಗಾಗಿ ಅದನ್ನು ಈ ರೀತಿಯಾಗಿ ಹೇಳಿರಬಹುದು ಅನ್ನುವಂತಹ ಒಂದು ಮಾತು ಕೂಡ ಇದೆ. ಸಂಜೆ ಆದಮೇಲೆ ಕೂದಲು ಬಾಚಬಾರ್ದು. ಅದಕ್ಕೆ ಆಧ್ಯಾತ್ಮದ ಹಿನ್ನೆಲೆಯೂ ಇದೆ. ಯಾಕೆಂದರೆ ಮಾತೆ ಮಹಾಲಕ್ಷ್ಮಿ ಮನೆ ಒಳಗಡೆ ನಡೆದು ಬರುವಂತಹ ಸಮಯ ಬಾಚಬಾರ್ದು. ಆಮೇಲೆ ಸಾಯಂಕಾಲ ಬಾಚಿ ಹೊರಗಡೆ ಹಾಕಿದರೆ ನೆಗೆಟಿವ್ ಎನರ್ಜಿ ಆ ಕೂದಲುಗಳ ಮೇಲೇನು ಪಟ್ಟಂತ ಅಟ್ರಾಕ್ಷನ್ ಆಗಿರುತ್ತೆ. ಮತ್ತು ಕೂದಲನ್ನು ಓಪನ್ ಬಿಟ್ಕೋಬಾರ್ದು. ಇದೆಲ್ಲದರ ಒಂದು ಹಿನ್ನೆಲೆಯನ್ನು ನೋಡ್ಲಿಕ್ಕೆ ಹೋದಾಗ ನಮ್ಮ ಶಾಸ್ತ್ರಬದ್ಧ ಸಂಪ್ರದಾಯವಾಗಿ ನಾವು ನೋಡೋದಾದರೆ ಈ ಹವ್ಯಾಸವನ್ನು ಬಿಡೋದು ಸೂಕ್ತ ಅಂತ ಹೇಳ್ತಾರೆ ವೀಕ್ಷಕರೇ. ನೋಡಿ, ನಾವು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪಿನಿಂದ ನಮ್ಮ ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಚಿಂತೆ ಬೇಡ ವೀಕ್ಷಕರೇ. ಒಂದು ವಸ್ತುವನ್ನು ನಾನು 2026ರಲ್ಲಿ ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ಇದನ್ನು ಪೂಜೆ ಮಾಡ್ತಾ ಹೋದರೆ ಇಂಥ ಹವ್ಯಾಸಗಳು ಕೂಡ, ಅಂದರೆ ಕೆಟ್ಟ ಹವ್ಯಾಸಗಳು, ಈಗ ಫಾರ್ ಎಕ್ಸಾಂಪಲ್, ಆ ಹವ್ಯಾಸ ನಮಗೆ ತಿಳಿದೋ ತಿಳಿಯದೆಯೋ ಮಾಡೋದ್ರಿಂದ ಮತ್ತೆ ನಮ್ಮ ಜೀವನದಲ್ಲಿ ಹಿನ್ನಡೆಯಾಗುತ್ತೆ ಅನ್ನೋದನ್ನು ಕೂಡ ಆ ವಸ್ತು ನಿಮಗೆ ತಪ್ಪಿಸುತ್ತೆ. ಅದು ಬೇರೆ ಯಾವುದೂ ಅಲ್ಲ, ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ, ಕುಬೇರ ಲಕ್ಷ್ಮಿ ಆಶೀರ್ವಾದ ಇರುವಂತಹ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ನಿರ್ಮಾಣ ಮಾಡಿದಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಮನೆಯಲ್ಲಿದ್ದರೆ ಸಾಕು. ಪ್ರತಿದಿನ ಇದಕ್ಕೆ ಅರಿಶಿಣ ಕುಂಕುಮ ಏರಿಸಿ ಹೂವಿಟ್ಟು ಮಂಗಳವಾರ ಶುಕ್ರವಾರ ಸಾಯಂಕಾಲ ಸಿಹಿ ನೈವೇದ್ಯ ಮಾಡಿ ಇದನ್ನು 15 ನಿಮಿಷ ಇಟ್ಟು ಗೋಧೂಳಿ ಸಮಯದಲ್ಲಿ ಮನೆಯವರೆಲ್ಲ ಸ್ವೀಕಾರ ಮಾಡಿ. ಸೆಂಟ್ರ್ ಪಾಯಿಂಟ್ಗೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ. ಇದನ್ನು ನೋಡಿ ಪ್ರತಿದಿನ ಮನೆಯಿಂದ ಕೆಲಸಕ್ಕೆ ಹೊರಡೋದ್ರಿಂದ, ಮನೆಯಲ್ಲಿರೋರು ಕೂಡ ಪೂಜೆ ಮಾಡೋದ್ರಿಂದ ಸಾಕಷ್ಟು ಶ್ರೀಮಂತಿಕೆ ಬರುತ್ತೆ. ನೀವು ಕೇಳಿದ್ದೆಲ್ಲ ನಿಮಗೆ ಸಿಗುತ್ತೆ. ಮನೆಯಲ್ಲಿ ಸಂತಾನ ಪ್ರಾಪ್ತಿಯಾಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸೈಟು ಮನೆ ಕೊಂಡ್ಕೊಳ್ತೀರಾ, ವಾಹನ ಭಾಗ್ಯ ಬರುತ್ತೆ. ನಿಮಗೆ ಏನು ಕೆಲಸ ಕನಸುಗಳು 2025ರಲ್ಲಿ ನನಸಾಗಿಲ್ಲ, 2026ರಲ್ಲಿ ನನಸು ಮಾಡಿಕೊಡುತ್ತೆ. ತಪ್ಪದೆ ಅದೃಷ್ಟವನ್ನೇ ಮನೆಗೆ ಬರಮಾಡ್ಕೊಂಡಂಗೆ 30 ದಿವಸ ನಿಮ್ಮ ಹೆಸರಲ್ಲಿ ಸಿದ್ಧಿ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀನಿ. ಈಗಲೇ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ವಿಶೇಷವಾದಂಥ ಪ್ರತಿ ತಿಂಗಳು ಕೂಡ ನಮಗೆ ಸಿದ್ಧಿ ಯೋಗಗಳು ಬರ್ತಾ ಇರುತ್ತೆ, ಹಬ್ಬಗಳು ಬರ್ತಾನೆ ಇರುತ್ತೆ. ಅಂತಹ ಸಿದ್ಧಿ ಯೋಗಗಳಲ್ಲಿ ಇಟ್ಟು 30ರಿಂದ 40 ದಿವಸ ಸಿದ್ಧಿ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಬುಕ್ ಮಾಡ್ಕೊಳ್ಳಿ, ಅದೃಷ್ಟ ಲಕ್ಷ್ಮಿಯನ್ನು ಮನೆಗೆ ಬರಮಾಡ್ಕೊಳ್ಳಿ. ಶ್ರೀಚಕ್ರ ಯಂತ್ರದ ಮುಖಾಂತರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಬಾಡಿಗೆ ಮನೆಯಲ್ಲಿದ್ದರೂ ಪೂಜೆ ಮಾಡ್ಬೋದು, ಸ್ವಂತ ಮನೆಯಲ್ಲಿದ್ದರೂ ಪೂಜೆ ಮಾಡ್ಬೋದು, ಇಟ್ಕೊಂಡು ವ್ಯವಹಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡ್ಬೋದು. ಬಂಗಾರ, ಬೆಳ್ಳಿ, ಹಿತ್ತಾಳೆ, ತಾಮ್ರ ಯಾವ ಮೆಟಲಲ್ಲಿ ಮಾಡಿದ ಶ್ರೀಚಕ್ರ ಯಂತ್ರ ಪವರ್ ಕೊಡಲ್ಲ. ನಾನೇ ವಿಶೇಷವಾಗಿ ಪ್ರಕೃತಿ ದತ್ತ ಸಿಗುವಂತಹ ಮರದಲ್ಲಿ ನಿಂತು ಮಾಡಿಸಿದಂತಹ ಶ್ರೀಚಕ್ರ ಯಂತ್ರ 30ರಿಂದ 40 ಲಕ್ಷ ಸಿದ್ಧಿ ಜಪ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಇದು ಬರಮಾಡ್ಕೊಳ್ಳಿ, ಒಂದೇ ವರ್ಷದಲ್ಲಿ ಸಾಕಷ್ಟು ಶ್ರೀಮಂತರಾಗ್ತೀರ. ನನ್ನ ವಾಣಿ ಎಂದಿಗೂ ಸುಳ್ಳಾಗೋದಿಲ್ಲ. ಪೂಜೆ ಮಾಡಿ. ತರ್ಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ವೀಕ್ಷಕರೇ, ಇಂತಹ ಅಪರೂಪದ ಮಾಹಿತಿಯನ್ನು ತಿಳಿಯೋದಕ್ಕೆ ನೋಡಿ ಸಾಕಷ್ಟು ಸೀರೀಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತು ಬಟ್ಟೆಯನ್ನು ಯಾಕೆ ವಾಶ್ ಮಾಡಬಾರ್ದು, ರಾತ್ರಿ ಹೊತ್ತು ನಾವು ಸಾಯಂಕಾಲ ಯಾಕೆ ಕೂದಲನ್ನು ಬಾಚಬಾರ್ದು, ಈ ರೀತಿಯಾದಂತಹ ಪ್ರತಿದಿನ ಜೀವನದಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿದಾಗ ಜೀವನದಲ್ಲಿ ಹಿನ್ನಡೆ ಅನುಭವಿಸ್ತೀವಲ್ಲ, ಅದು ಆಗಬಾರ್ದು. ಅವೇರ್ನೆಸ್ ಮಾಡೋದಕ್ಕೆ ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು ಹಾಗೆ ವೈಜ್ಞಾನಿಕ ಆಯಾಮದಿಂದ ಕೂಡ ಮಾತಾಡ್ತಾ ಇರ್ತೀನಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಶೇಷವಾದಂತಹ ವಿನೂತನ ವಿಷಯ ವಸ್ತುವಿನೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.